ನಮಸ್ಕಾರ ವೀಕ್ಷಕರೇ, ನಾನು ಅಂಜನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಎಷ್ಟೋ ಥರ ಅಂಚನೆಗಳು ತಯಾರು ಮಾಡಿ ಎಷ್ಟೋ ವೀಡಿಯೋಗಳು ಬಿಟ್ಟಿದ್ದೀನಿ. ಅದ್ರಾಗ ನೋಡೋರು ನೋಡಿ ಎಷ್ಟೋ ಅಂಚನೆಗಳು ತಯಾರು ಮಾಡಿಕೊಂಡು ಎಲ್ಲ ಸಕ್ಸಸ್ ಆಗವ್ರೆ. ಮಾಡೋಕ್ಕೆ ಬರಲ್ಲ ಅಂದವ್ರಿಗೆ ನಾವು ಅಂಚನ ಕೊಟ್ಟಿದ್ದೀವಿ. ಅದರಿಂದ ಜನ ಉದ್ಧಾರ ಆಗವ್ರೆ, ಸಕ್ಸಸ್ ಆಗವ್ರೆ. ಆದರೆ ಅದ್ರಾಗ ಒಂದೇ ಒಂದು ಅಂಚನ ಏಳು ಮುಖ ರುದ್ರಾಕ್ಷ, ಇದ್ರಾಗ ಅಂಚನ ಮಾಡೋದು ವಿಧಾನ ಇದೆ. ಇದು ಇದುವರೆಗೂ ಇದುವರೆಗೂ ಯಾರು ಎಲ್ಲೂ ಇಲ್ಲ, ತೋರಿಸ್ಕೊಟ್ಟು ಇಲ್ಲ. ಅದನ್ನು ಇವಾಗ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಏಳು ಮುಖ ರುದ್ರಾಕ್ಷದಲ್ಲಿ ಯಾವ ರೀತಿ ಸರ್ವಾಂಜನ ಮಾಡ್ಕೋಬೇಕು, ಇಡೀ ಪ್ರಪಂಚನೇ ನೀವು ನೋಡ್ಬೋದು ಕೂತಿದ್ದ ಜಾಗದಲ್ಲಿ. ಇದು ಏಳು ಮುಖ ರುದ್ರಾಕ್ಷ. ಈ ಥರ ಮೂರು ತೊಗೊಬೇಕಿದ್ರೆ ಇಂಥದ್ದು ಮೂರು ತಗೊಂಡು ಪೌಡ್ರ್ ಮಾಡಿ, ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿ, ಬಂಡೆ ಕಲ್ಲಿರುತ್ತಲ್ವ, ಅರಿಯೋ ಕಲ್ಲು.